ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ರೈತರು ತೊಡೆ ತಟ್ಟಿದ್ದಾರೆ. ರೈತರಿಂದ ಬಾರ್ಕೋಲು ಚಳವಳಿ, ಅರೆಬೆತ್ತಲೆ ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಎಚ್ ಕೆ ಪಾಟೀಲ್ ಭೇಟಿ ಕೊಡ್ತಾರೆ ಅಂತ ಹೇಳಲಾಗಿದೆ. ಕಳೆದ ಏಳು ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ರೈತರು ಉಗ್ರ ಸ್ವರೂಪದ ಪ್ರತಿಭಟನೆಯನ್ನೇ ಮಾಡ್ತಾ ಇದ್ದಾರೆ. ಸಾಕಷ್ಟು ಆಗ್ರಹ ಪಡಿಸಿದ್ದಾರೆ, ಅಷ್ಟೊಂದು ಕೇಳ್ಕೊಂಡಿದ್ದಾರೆ. ಆದ್ರೂ ಕೂಡ ಇನ್ನೂ ಕೂಡ ನಮ್ಮ ಸಚಿವರುಗಳಿಗೆ ರೈತರನ್ನ ಮಾತಾಡ್ಸಕ್ಕೆ ಟೈಮ್ ಸಿಕ್ಕಿಲ್ಲ.
ರೈತರ ಹೋರಾಟ ದಿನದಿಂದ ದಿನಕ್ಕೆ ಸಾಕಷ್ಟು ಕಾವನ್ನ ಕೂಡ ಪಡೆದುಕೊಳ್ತಾ ಪಡೆದುಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ ಇವತ್ತು ಗುರ್ಲಾಪುರದಲ್ಲಿ ನಡೆಯುವಂತ ಹೋರಾಟ ಏನು ಅರೆಬೆತ್ತಲೆ ಹೋರಾಟಕ್ಕೆ ಕೂಡ ಈಗ ಸಜ್ಜಾಗ್ತಿರುವಂತದ್ದು ಗಮನಿಸಬಹುದು. ನನ್ನ ಹಿಂಬದಿಗೆಯಲ್ಲಿ ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಹಿರಿಯರು, ರೈತರು ಶಡ್ಡು ಹೊಡೆಯುವ ಕೆಲಸವನ್ನ ಮಾಡ್ತಿರುವಂತದ್ದು, ರೈತರಿಗೆ ಶಡ್ಡು ಹೊಡೆಯುವಂತ ಕೆಲಸವನ್ನ ಮಾಡ್ತಿರುವಂತದ್ದು, ಆ ರೈತರನ್ನ ಅರೆಬೆತ್ತಲಾಗಿ ಕೂರಿಸುವಂತ ಸರ್ಕಾರಕ್ಕೆ ಧಿಕ್ಕಾರಕ್ಕೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕಳೆದ ಆರು ದಿನಗಳಿಂದ ಪ್ರತಿಭಟನೆ ಮಾಡ್ತಾರೆ. ಇವತ್ತು ಏಳನೇ ದಿನಕ್ಕೆ ಕೂಡ ಈಗ ಪ್ರತಿಭಟನಾ ನಿರತರ ಹೋರಾಟ ಕೂಡ ಈಗ ಕಾ ಏನು ಕಾಲಿಟ್ಟಿರುವಂತದ್ದು. ಆದ್ರೆ ಈವರೆಗೂ ಸರ್ಕಾರದ ಪ್ರತಿನಿಧಿಗಳು ಈವರೆಗೂ ಬಂದಿಲ್ಲ. ಹಾಗಾಗಿ ನಮಗೆ ನ್ಯಾಯಯುತವಾದಂತಹ ಬೇಡಿಕೆಯನ್ನು ಈಡೇರಿಸಲೇಬೇಕು ಅನ್ನೋ ನಿಟ್ಟಲ್ಲಿ ಒತ್ತಾಯವನ್ನ ಮಾಡ್ತಿರುವಂತದ್ದು ಗಮನಿಸಬಹುದು. ಅರೆಬೆತ್ತಲೆ ಹೋರಾಟಕ್ಕೆ ಇವತ್ತು ರೈತರು ಸಜ್ಜಾಗಿರುವಂತದ್ದು, ಅರೆಬೆತ್ತಲೆ ಹೋರಾಟವನ್ನ ಮಾಡ್ತಿರುವಂತದ್ದು, ಬಾರ್ಕೋಲ್ ಚಳವಳಿ ಕೂಡ ಈಗ ಮಾಡ್ತಿರುವಂತದ್ದು. ಬಾರ್ಕೋಲ್ನಿಂದ ಹೊಡೆದು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ಗಮನಿಸಬಹುದು. ನಿರಂತರವಾಗಿ ರೈತರು ಕಳೆದ ಏಳು ದಿನಗಳಿಂದ ಹೋರಾಟವನ್ನ ಕೂಡ ಮಾಡ್ತಿರುವಂತದ್ದು. ಬಾರ್ಕೋಲ್ ಚಳವಳಿ ಇಲ್ಲಿ ನೋಡಬಹುದು ಯಾವ ರೀತಿಯಾಗಿ ರೈತರ ಆಕ್ರೋಶ ಕಟ್ಟೆ ಹೊಡೆದಿರುವಂತದ್ದು. ದಿನದಿಂದ ದಿನಕ್ಕೆ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಕೂಡ ಈಗ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಸ್ಪಂದಿಸುವಂತ ಕೆಲಸಕ್ಕೆ ಮುಂದಾಗ್ತಿಲ್ಲ. ಹಾಗಾಗಿ ನಮಗೆ ನ್ಯಾಯಯುತವಾದಂತ ಬೇಡಿಕೆ ಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ಕೂಡ ಈಗ ಪಟ್ಟನ್ನ ಕೂಡ ಹಿಡಿದಿರುವಂತದ್ದು. ಸಾಕಷ್ಟು ಲಬ ಲಬ ಚಳವಳಿಯನ್ನ ಕೂಡ ಈಗ ಮಾಡ್ತಿರುವಂತದ್ದು. ಬಹುತೇಕ ಏನು ತೀವ್ರ ಏನು ಹೋರಾಟ ಕೂಡ ಈಗ ತೀವ್ರ ಸ್ವರೂಪವನ್ನ ಕೂಡ ಪಡೆದುಕೊಳ್ತಾ ಇದೆ. ಇವತ್ತು ಆ ಇವತ್ತು ನಿರ್ಣಾಯಕ ದಿನ, ಸರ್ಕಾರಕ್ಕೂ ನಿರ್ಣಾಯಕ ದಿನ, ಜೊತೆಗೆ ರೈತರಿಗೂ ಕೂಡ ನಿರ್ಣಾಯಕ ದಿನ.
ಈ ಬ ಇವತ್ತು ಬರುವಂತ ಸರ್ಕಾರದ ಸಂದೇಶವನ್ನ ರೈತರು ಒಪ್ಕೊಳ್ತಾರ ಅಥವಾ ಇಲ್ಲ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು. ಬೆಳಗಾವಿ ಇರ್ಬೋದು, ಬೈಲಹೊಂಗಲ್ ಇರ್ಬೋದು, ಜೊತೆಗೆ ಚಿಕ್ಕೋಡಿ ಇರ್ಬೋದು, ಮತ್ತೆ ಅಥಣಿ ಸೇರಿದಂತೆ ಎಲ್ಲ ಕಡೆ ಕೂಡ ರೈತರು ಹೋರಾಟವನ್ನ ಕೂಡ ಮಾಡ್ತಿರುವಂತದ್ದು. ಇವತ್ತು ಗುರ್ಲಾಪುರದಲ್ಲಿ ಅರಬೆತ್ತಲೆ ಚಳವಳಿಯನ್ನ ಮಾಡ್ತಿದ್ದಾರೆ. ರೈತರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸುವ ಕೆಲಸ ಆಗ್ತಿರುವಂತದ್ದು ಗಮನಿಸಬಹುದು. ಯಾವ ರೀತಿಯಾದಂತ ಹೋರಾಟ ಇದೆ ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬಹುದು, ನೋಡ್ಬೋದು ಹೆಂಗೆ ಜನ ಸೇರಿದ್ದಾರೆ ಅನ್ನೋದನ್ನ. ಸಾಕಷ್ಟು ರೀತಿಯಲ್ಲಿ ಕೂಡ ಈಗ ರೈತರು ಸೇರಿದ್ದಾರೆ. ಎಲ್ಲಿ ನೋಡಿದ್ರೆ ಅಲ್ಲಿ ಕೂಡ ಹಸಿರು ಟವಲ್ಗಳು ಕಾಣ್ತವೆ, ರೈತರು ಇದ್ದಾರೆ. ಹೀಗಾಗಿ ನಮಗೆ ನ್ಯಾಯಯುತವಾದಂತ ಬೇಡಿಕೆಯನ್ನ ಸರ್ಕಾರ ಈಡೇರಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಧಿಕ್ಕಾರ ಕೂಗುವಂತ ಕೆಲಸವನ್ನ, ಲಬ ಲಬ ಚಳವಳಿಯನ್ನ ಕೂಡ ಇಲ್ಲಿ ರೈತರು ಮಾಡ್ತಿದ್ದಾರೆ. ನಮಗೆ ಮೂರ್ ಸಾವಿರದ ಐದ್ನೂರು ಕೊಡದಿದ್ರು ಪರವಾಗಿಲ್ಲ, ಮೂರ್ ಸಾವಿರದ ನಾಲ್ಕುನೂರು ಆದ್ರೂ ಕೊಡಿ ಅನ್ನೋ ನಿಟ್ಟಿನಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸುವ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಿದ್ದಾರೆ. ಕಳೆದ ಐದಾರು ದಿನಗಳಿಂದ ನಿರಂತರವಾಗಿ ಬೆಳಗಾವಿ, ಬಾಗಲಕೋಟೆಯಲ್ಲಿ ನಿರಂತರವಾಗಿ ಹೋರಾಟ ಆಗ್ತಿದೆ. ಸರ್ಕಾರ ಇನ್ನಾದ್ರೂ ಕಣ್ಣು ತೆರೆಯುತ್ತಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿರುವಂತದ್ದು. ದಿನದಿಂದ ದಿನಕ್ಕೆ ರೈತರ ಹೋರಾಟ ವಿಕೋಪಕ್ಕೆ ಹೋಗ್ತಾ ಇರುವಂತದ್ದು. ಎಚ್ ಕೆ ಪಾಟೀಲ್ ಅವರು ಬರ್ತಾರೆ ಅನ್ನೋ ಒಂದು ಮಾಹಿತಿ ಇರುವಂತದ್ದು. ಆದ್ರೆ ಯಾವಾಗ ಬರ್ತಾರೆ ಅನ್ನೋದು ಈಗೂ ಕೂಡ ಇಲ್ಲ. ಆದ್ರೆ ಈ ಹೊತ್ತಿಗೆ ಬರ್ಬೇಕಿತ್ತು, ಆದ್ರೆ ಈಗೂ ಬಂದಿಲ್ಲ. ಸರ್ಕಾರದ ಏನ್ ಸಂದೇಶವನ್ನು ತಂತಾರೆ ಅದನ್ನು ರೈತರು ಒಪ್ಕೊಳ್ತಾರೆ ಇಲ್ಲ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹಾದೇವ್ ಜೊತೆ ಮೈಲಾರಿ ಪಡಾತ್, republic kannada, ಬೆಳಗಾವಿ.
ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ರೈತರು ತೊಡೆ ತಟ್ಟಿದ್ದಾರೆ. ರೈತರಿಂದ ಬಾರ್ಕೋಲು ಚಳವಳಿ, ಅರೆಬೆತ್ತಲೆ ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಎಚ್ ಕೆ ಪಾಟೀಲ್ ಭೇಟಿ ಕೊಡ್ತಾರೆ ಅಂತ ಹೇಳಲಾಗಿದೆ. ಕಳೆದ ಏಳು ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ರೈತರು ಉಗ್ರ ಸ್ವರೂಪದ ಪ್ರತಿಭಟನೆಯನ್ನೇ ಮಾಡ್ತಾ ಇದ್ದಾರೆ. ಸಾಕಷ್ಟು ಆಗ್ರಹ ಪಡಿಸಿದ್ದಾರೆ, ಅಷ್ಟೊಂದು ಕೇಳ್ಕೊಂಡಿದ್ದಾರೆ. ಆದ್ರೂ ಕೂಡ ಇನ್ನೂ ಕೂಡ ನಮ್ಮ ಸಚಿವರುಗಳಿಗೆ ರೈತರನ್ನ ಮಾತಾಡ್ಸಕ್ಕೆ ಟೈಮ್ ಸಿಕ್ಕಿಲ್ಲ.
ರೈತರ ಹೋರಾಟ ದಿನದಿಂದ ದಿನಕ್ಕೆ ಸಾಕಷ್ಟು ಕಾವನ್ನ ಕೂಡ ಪಡೆದುಕೊಳ್ತಾ ಪಡೆದುಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ ಇವತ್ತು ಗುರ್ಲಾಪುರದಲ್ಲಿ ನಡೆಯುವಂತ ಹೋರಾಟ ಏನು ಅರೆಬೆತ್ತಲೆ ಹೋರಾಟಕ್ಕೆ ಕೂಡ ಈಗ ಸಜ್ಜಾಗ್ತಿರುವಂತದ್ದು ಗಮನಿಸಬಹುದು. ನನ್ನ ಹಿಂಬದಿಗೆ ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಹಿರಿಯರು, ರೈತರು ಶೆಡ್ಡು ಹೊಡೆಯುವ ಕೆಲಸವನ್ನ ಮಾಡ್ತಿರುವಂತದ್ದು, ರೈತರಿಗೆ ಶೆಡ್ಡು ಹೊಡೆಯುವಂತ ಕೆಲಸವನ್ನ ಮಾಡ್ತಿರುವಂತದ್ದು, ಆ ರೈತರನ್ನ ಅರೆಬೆತ್ತಲಾಗಿ ಕೂರಿಸುವಂತ ಸರ್ಕಾರಕ್ಕೆ ಧಿಕ್ಕಾರಕ್ಕೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕಳೆದ ಆರು ದಿನಗಳಿಂದ ಪ್ರತಿಭಟನೆ ಮಾಡ್ತಾರೆ. ಇವತ್ತು ಏಳನೇ ದಿನಕ್ಕೆ ಕೂಡ ಈಗ ಪ್ರತಿಭಟನಾ ನಿರತರ ಹೋರಾಟ ಕೂಡ ಈಗ ಕಾಯ ಏನು ಕಾಲಿಟ್ಟಿರುವಂತದ್ದು. ಆದ್ರೆ ಈವರೆಗೂ ಸರ್ಕಾರದ ಪ್ರತಿನಿಧಿಗಳು ಈವರೆಗೂ ಬಂದಿಲ್ಲ. ಹಾಗಾಗಿ ನಮಗೆ ನ್ಯಾಯಯುತವಾದಂತಹ ಬೇಡಿಕೆಯನ್ನು ಈಡೇರಿಸಲೇಬೇಕು ಅನ್ನೋ ನಿಟ್ಟಲ್ಲಿ ಒತ್ತಾಯವನ್ನ ಮಾಡ್ತಿರುವಂತದ್ದು ಗಮನಿಸಬಹುದು. ಅರೆಬೆತ್ತಲೆ ಹೋರಾಟಕ್ಕೆ ಇವತ್ತು ರೈತರು ಸಜ್ಜಾಗಿರುವಂತದ್ದು, ಅರೆಬೆತ್ತಲೆ ಹೋರಾಟವನ್ನ ಮಾಡ್ತಿರುವಂತದ್ದು, ಬಾರ್ಕೋಲ್ ಚಳವಳಿ ಕೂಡ ಈಗ ಮಾಡ್ತಿರುವಂತದ್ದು. ಬಾರ್ಕೋಲ್ನಿಂದ ಹೊಡೆದು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ಗಮನಿಸಬಹುದು. ನಿರಂತರವಾಗಿ ರೈತರು ಕಳೆದ ಏಳು ದಿನಗಳಿಂದ ಹೋರಾಟವನ್ನ ಕೂಡ ಮಾಡ್ತಿರುವಂತದ್ದು. ಬಾರ್ಕೋಲ್ ಚಳವಳಿ ಇಲ್ಲಿ ನೋಡಬಹುದು ಯಾವ ರೀತಿಯಾಗಿ ರೈತರ ಆಕ್ರೋಶ ಕಟ್ಟೆ ಹೊಡೆದಿರುವಂತದ್ದು. ದಿನದಿಂದ ದಿನಕ್ಕೆ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಕೂಡ ಈಗ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಸ್ಪಂದಿಸುವಂತ ಕೆಲಸಕ್ಕೆ ಮುಂದಾಗ್ತಿಲ್ಲ. ಹಾಗಾಗಿ ನಮಗೆ ನ್ಯಾಯಯುತವಾದಂತ ಬೇಡಿಕೆ ಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ಕೂಡ ಈಗ ಪಟ್ಟನ್ನ ಕೂಡ ಹಿಡಿದಿರುವಂತದ್ದು. ಸಾಕಷ್ಟು ಲಬ ಲಬ ಚಳವಳಿಯನ್ನ ಕೂಡ ಈಗ ಮಾಡ್ತಿರುವಂತದ್ದು. ಬಹುತೇಕ ಏನು ತೀವ್ರ ಏನು ಹೋರಾಟ ಕೂಡ ಈಗ ತೀವ್ರ ಸ್ವರೂಪವನ್ನ ಕೂಡ ಪಡೆದುಕೊಳ್ತಾ ಇದೆ. ಇವತ್ತು ಆ ಇವತ್ತು ನಿರ್ಣಾಯಕ ದಿನ, ಸರ್ಕಾರಕ್ಕೂ ನಿರ್ಣಾಯಕ ದಿನ, ಜೊತೆಗೆ ರೈತರಿಗೂ ಕೂಡ ನಿರ್ಣಾಯಕ ದಿನ. ಈ ಬ ಇವತ್ತು ಬರುವಂತ ಸರ್ಕಾರದ ಸಂದೇಶವನ್ನ ರೈತರು ಒಪ್ಕೊಳ್ತಾರ ಅಥವಾ ಇಲ್ಲ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು. ಬೆಳಗಾವಿ ಇರ್ಬೋದು, ಬೈಲಹೊಂಗಲ್ ಇರ್ಬೋದು, ಜೊತೆಗೆ ಚಿಕ್ಕೋಡಿ ಇರ್ಬೋದು, ಮತ್ತೆ ಅಥಣಿ ಸೇರಿದಂತೆ ಎಲ್ಲ ಕಡೆ ಕೂಡ ರೈತರು ಹೋರಾಟವನ್ನ ಕೂಡ ಮಾಡ್ತಿರುವಂತದ್ದು. ಇವತ್ತು ಗುರ್ಲಾಪುರದಲ್ಲಿ ಅರಬೆತ್ತಲೆ ಚಳವಳಿಯನ್ನ ಮಾಡ್ತಿದ್ದಾರೆ. ರೈತರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸುವ ಕೆಲಸ ಆಗ್ತಿರುವಂತದ್ದು ಗಮನಿಸಬಹುದು. ಯಾವ ರೀತಿಯಾದಂತ ಹೋರಾಟ ಇದೆ ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬಹುದು, ನೋಡ್ಬೋದು ಹೆಂಗೆ ಜನ ಸೇರಿದ್ದಾರೆ ಅನ್ನೋದನ್ನ. ಸಾಕಷ್ಟು ರೀತಿಯಲ್ಲಿ ಕೂಡ ಈಗ ರೈತರು ಸೇರಿದ್ದಾರೆ. ಎಲ್ಲಿ ನೋಡಿದ್ರೆ ಅಲ್ಲಿ ಕೂಡ ಹಸಿರು ಟವಲ್ಗಳು ಕಾಣ್ತವೆ, ರೈತರು ಇದ್ದಾರೆ. ಹೀಗಾಗಿ ನಮಗೆ ನ್ಯಾಯಯುತವಾದಂತ ಬೇಡಿಕೆಯನ್ನ ಸರ್ಕಾರ ಈಡೇರಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಧಿಕ್ಕಾರ ಕೂಗುವಂತ ಕೆಲಸವನ್ನ, ಲಬ ಲಬ ಚಳವಳಿಯನ್ನ ಕೂಡ ಇಲ್ಲಿ ರೈತರು ಮಾಡ್ತಿದ್ದಾರೆ. ನಮಗೆ ಮೂರ್ ಸಾವಿರದ ಐದ್ನೂರು ಕೊಡದಿದ್ರು ಪರವಾಗಿಲ್ಲ, ಮೂರ್ ಸಾವಿರದ ನಾಲ್ಕುನೂರು ಆದ್ರೂ ಕೊಡಿ ಅನ್ನೋ ನಿಟ್ಟಿನಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸುವರು, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಕಳೆದ ಐದಾರು ದಿನಗಳಿಂದ ನಿರಂತರವಾಗಿ ಬೆಳಗಾವಿ, ಬಾಗಲಕೋಟೆಯಲ್ಲಿ ನಿರಂತರವಾಗಿ ಹೋರಾಟ ಆಗ್ತಿದೆ. ಸರ್ಕಾರ ಇನ್ನಾದ್ರೂ ಕಣ್ಣು ತೆರೆಯುತ್ತಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿರುವಂತದ್ದು. ದಿನದಿಂದ ದಿನಕ್ಕೆ ರೈತರ ಹೋರಾಟ ವಿಕೋಪಕ್ಕೆ ಹೋಗ್ತಾ ಇರುವಂತದ್ದು. ಎಚ್ ಕೆ ಪಾಟೀಲ್ ಅವರು ಬರ್ತಾರೆ ಅನ್ನೋ ಒಂದು ಮಾಹಿತಿ ಇರುವಂತದ್ದು. ಆದ್ರೆ ಯಾವಾಗ ಬರ್ತಾರೆ ಅನ್ನೋದು ಈಗೂ ಕೂಡ ಇಲ್ಲ. ಆದ್ರೆ ಈ ಹೊತ್ತಿಗೆ ಬರ್ಬೇಕಿತ್ತು, ಆದ್ರೆ ಈಗೂ ಬಂದಿಲ್ಲ. ಸರ್ಕಾರದ ಏನ್ ಸಂದೇಶವನ್ನು ತಂತಾರೆ ಅದನ್ನು ರೈತರು ಒಪ್ಕೊಳ್ತಾರೆ ಇಲ್ಲ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಜೊತೆ ಮೈಲಾರಿ ಪಡಾತ್, republic kannada, ಬೆಳಗಾವಿ.